Don't worry. Vinay ಜೊತೆ ಸೇರ್ಲಿಲ್ಲ ಅಂದ್ರೆ ಇನ್ನೂ ಸ್ವಲ್ಪ ದಿನ ಇರ್ತಾ ಇದ್ರಿ. ಇದಕ್ಕೊಂದು ಸೀರಿಯಸ್ ಆನ್ಸರ್ ಕೊಡ್ತೀನಿ. ನನಗೆ ಒಂದು ಒಳ್ಳೆ ಫ್ರೆಂಡ್ ಸಿಕ್ಕಿದ್ರು ಅಂಡ್ ನಾನು ಆ ಫ್ರೆಂಡ್ ಜೊತೆ ಕೊನೆ ತನಕ ನಿಂತಿದ್ದೆ. ಅದರಿಂದ ನಾನು ಹೊರಗೆ ಬಂದಿದ್ದೀನಿ ಅಂದ್ರೆ ಓಕೆ, ನನಗೇನು ಪ್ರಾಬ್ಲಮ್ ಇಲ್ಲ. ನನಗೆ ಫ್ರೆಂಡ್ಶಿಪ್ ಮುಖ್ಯ. ಆ್ಯಂಡ್ ಇನ್ನೊಂದು ಒಂದು ವಾರ ಇದ್ಬಿಟ್ಟು ಎರಡು ವಾರ ಇದ್ದಿದ್ರೆ ಇನ್ನೇನು ಆಗ್ಬಿಟ್ಟಿರೋದು. ನನ್ಗೆ ಯಾರೋ ಒಬ್ರು ಜೆನ್ಯೂನ್ ಫ್ರೆಂಡ್ ಅನ್ಸಿದ್ರು, ನಾನು ಅವ್ರ ಜೊತೆ ಕೊನೆ ತನಕ ನಿಂತಿದ್ದೆ ಅನ್ನೋದು ನನಗೆ ಹೆಮ್ಮೆ ಇದೆ. ಅಂಡ್ ಅದು ಕೊನೆ ತನಕ ಇರುತ್ತೆ. No regrets bro. ನಿನ್ನೆ ಅವರು ನಿಮ್ಗೆ I love you ಹೇಳಿದ್ರು, ಆ, ನೋಡಿದ್ರ? <laughs> ನೋಡಿದೆ, ಅಂದ್ರೆ ಟಾಸ್ಕಲ್ಲಿ ಹೇಳಿರೋದು, ಬಟ್ ಯಾ ನೋಡಿದೆ. Ask justice bro, Sangeetha personally attacked you and called you hard gain captaincy as ಭಿಕ್ಷೆ. ನೋಡಿ, ಕ್ಯಾಪ್ಟನ್ಸಿ ಯಾರು ಯಾರಿಗೂ ಭಿಕ್ಷೆ ಹಾಕಕ್ಕಾಗಲ್ಲ. ಅದು ಆ ವಾರ ಅಂತೂ ನನ್ನ ಪ್ರಕಾರ ಆರೋ ಏಳೋ ಟಾಸ್ಕ್ ಇತ್ತು ಟೋಟಲಿ. ಆರೋ ಏಳೋ ಟಾಸ್ಕ್ ಗೆದ್ದು ನಾನು ಕ್ಯಾಪ್ಟನ್ ಆಗಿರೋದು. ಅಂಡ್ ಬೈ ಫ್ಲೂಕ್ ಆಗಿಲ್ಲ, ಯಾವುದೋ ಒನ್ ಟಾಸ್ಕ್ ಗೆದ್ದು ಕ್ಯಾಪ್ಟನ್ ಆಗಿರಲ್ಲ. ಆ, ಒಂದಷ್ಟು ಟಾಸ್ಕ್ ಅಲ್ಲಿ ನನ್ನನ್ನು ನಾನು ಪ್ರೂವ್ ಮಾಡ್ಕೊಂಡ್ ಮಾಡ್ಕೊಂಡು ಕ್ಯಾಪ್ಟನ್ ಆಗಿರೋದು. ಅದು ನನ್ಗೆ ಗೊತ್ತು ಅಂಡ್ ನಿಮ್ಗೂ ಎಲ್ಲ ಗೊತ್ತು. ಅದನ್ನ ಯಾರೋ ಭಿಕ್ಷೆ ಅಂದ್ರೆ ಅದು ಅವ್ರಿಗೆ ಬಿಟ್ಟಿರೋದು. ಅಂಡ್ ಅವರು ಪ್ರಾಬಬ್ಲಿ ಆ ಕ್ಯಾರೆಕ್ಟರ್ ಅಲ್ಲಿ ಇದ್ದಾಗ ಹೇಳಿದ್ರು ಅನ್ಸುತ್ತೆ, ಮತ್ತೊಂದಿರ್ಬೋದು. ಅಂಡ್ ನನ್ಗೆ ಅವ್ರ ಮೇಲೆ ಏನು ಹಾರ್ಡ್ ಫೀಲಿಂಗ್ಸ್ ಇಲ್ಲ. ಅಂಡ್ ಅದೇನಾಗುತ್ತೆ ಅಂದ್ರೆ, ಒಂದ್ ಗೇಮ್ ಅಂತ ಬಂದ್ಮೇಲೆ ಎಲ್ಲರೂ ಗೆಲ್ಬೇಕು ಅಂತ ಇರ್ತಾರೆ. ಆ ಗೆಲ್ಬೇಕು ಅನ್ನೋ ಹಠದಲ್ಲಿ, ಆ, ಜಿದ್ದಲ್ಲಿ ಏನೋ ಒಂದ್ ಎರಡ್ ಮಾತು ಬರುತ್ತೆ, ಹೋಗುತ್ತೆ. ಅದನ್ನ ಮನೆಯಿಂದ ಹೊರಗಡೆನೂ ತಗೊಂಬಂದು ನಾವು ಅದ್ರ ಬಗ್ಗೆ ನೆಗೆಟಿವ್ ಆಗಿ ಮಾತಾಡಿ, ಆ, ಅವರಿಗೆ ನಾನು ನನ್ನನ್ನು ನಾನು ಸಮರ್ಥಿಸ್ಕೊಬೇಕು, ಇನ್ನೇನೋ ಮಾಡ್ಬೇಕು ಅನ್ನೋ ಕ್ಯಾರೆಕ್ಟರ್ ನಂಗಿಲ್ಲ. ನಾನು ಒಳಗ ಒಳಗಡೆನೆ ಸುಮಾರು ಸತಿ ನನ್ನನ್ನು ನಾನು ಜಸ್ಟಿಫೈ ಮಾಡ್ಕೋತಾ ಇರಲಿಲ್ಲ. ನಂಗೆ ಆ ವ್ಯಾಲಿಡೇಷನ್ ಬೇಡ. ನನ್ಗೇನ್ ನನ್ಗೇನ್ ನಾನೇನು ಅಂತ ನನ್ಗೆ ಗೊತ್ತು ಅಂಡ್ ಅಷ್ಟೇ ಸಾಕು. ಅಂಡ್ ನನ್ ನನ್ ಯಾರ್ಯಾರು ಪ್ರೀತಿಸ್ತಾ ಇದಾರೋ ಅವ್ರಿಗೂ ಗೊತ್ತು ನಾನೇನು ಅಂತ. So love you so much sir, you have a special place in every of your fans heart. Love you too. ನನ್ನ ಹಾರ್ಟಲ್ಲೂ ಎಲ್ಲ ಫ್ಯಾನ್ಸ್ಗೆ ಫಸ್ಟ್ ಪ್ಲೇಸ್ ನಿಮಗೆ ಕೊಟ್ಟಿದ್ದೀನಿ ನಾನು. ಆ್ಯಂಡ್ ಅದು ಯಾ ಹಮೇಶಾ ಕೊನೆ ತನಕ ಹಂಗೆ ಇರುತ್ತೆ. Thank you so much. My mom miss you in Bigg Boss. ಅವ್ರಿಗೆ ನನ್ನ ರಿಗಾರ್ಡ್ಸ್ ಕೊಡಿ, thank you ಅಂತ ಹೇಳಿ. ಆ, Vaibhavi, Snehith please tell my name. Vaibhavi, ನಿಮ್ಮ ಹೆಸರು ಹೇಳಿದ್ದೀನಿ. ನೀ ಬರಲು ಕಾರಣವೇನು? ಒಂದು ಪಾಯಿಂಟ್ ಆದ್ಮೇಲೆ ಗೇಮ್ ಹೇಗಾಗುತ್ತೆ ಅಂದ್ರೆ, ಪ್ರತಿ ವಾರ ಯಾರಾದ್ರೂ ಸ್ಟ್ರಾಂಗ್ ಕಂಟೆಸ್ಟೆಂಟೇ ಬರೋದು. ಒಂದ್ ವಾರ ನಾನ್ ಬರ್ತೀನಿ, ಒಂದ್ ವಾರ ಇನ್ಯಾರೋ ಬರ್ತಾರೆ. ಅದಕ್ಕೆಲ್ಲ ತಲೆ ಕೆಡ್ಸ್ಕೊಂಬಾರ್ದು. ನಾವು ಒಂದು ಗೇಮ್ ಶೋ ಅಂತ ಹೋಗಿದೀವಿ. ಸಿ, ಏನಾಗುತ್ತೆ ಅಂದ್ರೆ, ಆ, ನಾವು ಸುಮಾರು ಪಾಯಿಂಟ್ಗಳಲ್ಲಿ ಗೇಮ್ ಶೋ ಅನ್ನೋದನ್ನ ಮರ್ತು ಆ, ನಾವು ಮತ್ತೊಂದೇನೋ ಮಾಡಕ್ ಹೋಗ್ತೀವಿ. It's at the end of the day it's a game show. ಅದನ್ನ ಅಷ್ಟೇ ಲೈಟ್ ಆಗಿ ತಗೊಂಡ್ರೆ ನಾವು ಸೇನ್ ಆಗಿರ್ತೀವಿ, ಇಲ್ಲಾಂದ್ರೆ ನಾವು ತಲೆ ಕೆಡ್ಸ್ಕೊಂಡು ಸೈಕ್ ಆಗ್ತೀವಿ ಅಷ್ಟೇ. This is for you Namrata.
ಅದೊಂದು ತುಂಬಾ ಪಾಪ್ಯುಲರ್ ಮಾಡಿದೀರಾ. ಅದು ನಾನು ಕುಸ್ತಿ ಗೆದ್ದಿದ್ದ ಮೂಮೆಂಟ್ ಅಲ್ಲಿ ನಾನು ಅವರಿಗೆ ಅದನ್ನ ಡೆಡಿಕೇಟ್ ಮಾಡಬೇಕು ಅಂತ ಅನ್ಸ್ತು, ಅದು ಮಾಡಿದೆ. ಅಂಡ್ ಅದೇ ಒಂಥರ ಒಳಗಡೆ ಲೈನ್ ಆಗೋಯ್ತು, ಒಳ ಎಲ್ಲದಕ್ಕೂ this is for you, this is for you ಅಂತ ಖುಷಿ ಆಗುತ್ತೆ. ಅಂದ್ರೆ ನಾನು ಯಾವುದೋ ಒಂದು ಮೂಮೆಂಟ್ ಅಲ್ಲಿ ಹೇಳಿದ ಲೈನ್ ಅಷ್ಟು ಫೇಮಸ್ ಆಗಿದೆ ಅಂತ. ನೀವು ಯಾರ ಜೊತೆನೂ ಸೇರದೇ ಇದ್ರೆ ಚೆನ್ನಾಗಿರೋದು. ನೀವು ಗೇಮ್ಸ್ ಅಲ್ಲಿ ಎಲ್ಲ ಇದ್ರಿ, ಟೀಮ್ ಮಾಡ್ಕೊಂಡು ಹೊರಗೆ ಬಂದ್ರಿ. ನೀವು ಯಾರ ಜೊತೆನೂ ಇಲ್ಲದೆ ಇದ್ರೆ ಚೆನ್ನಾಗಿರೋದು ಅಂತ ಇದಕ್ಕೆ ನಾನೊಂದು ಜೆನ್ಯೂನ್ ಆನ್ಸರ್ ಕೊಡ್ತೀನಿ. ನೋಡಿ, ನಾವು ಬಿಗ್ ಬಾಸ್ಗೆ ಹೋದಾಗ ನಾವೆಲ್ಲ ಅಂದ್ರೆ ನಾವ್ ಇಲ್ಲಿ ಹೊರಗಡೆ ಏನು ಒಂದು ಐಡೆಂಟಿಟಿ ಅಂತ ಇರುತ್ತೆ, ಅದನ್ನೆಲ್ಲ ಬಿಟ್ಟು ಹೋಗಿರ್ತೀವಿ. ನಮ್ಮ ಫ್ರೆಂಡ್ಸ್ನ, ನಮ್ಮ ಫ್ಯಾಮಿಲಿನ, ನಮ್ಮ ಕೆಲ್ಸನ, ನಮ್ಮ ಮನೇನ ಎಲ್ಲ ಬಿಟ್ಟು ಹೋಗಿರ್ತೀವಿ. ನಮ್ಮ ಕಂಫರ್ಟ್ ಝೋನ್ ಇಂದ ಹೊರಗೋಗಿರ್ತೀವಿ. ಅವಾಗ ನಾವ್ ಯಾವ್ದೋ ಒಂದು ಮನೆಗೆ ಹೋದಾಗ ನಮ್ ಕಂಫರ್ಟ್ ಝೋನ್ ಅಂತ ಹುಡ್ಕೋತೀವಿ. ಅಂದ್ರೆ ಯಾರು ನಮ್ಮ ಫಿಲಾಸಫಿಗೆ, ನಮ್ಮ ಸಿದ್ಧಾಂತಗಳಿಗೆ, ನಮ್ಮ ವ್ಯಾಲ್ಯೂ ಸಿಸ್ಟಮ್ಗೆ ವೈಬ್ ಆಗ್ತಾರೋ ಅವ್ರ ಜೊತೆ ನಾವು ಒಂದು ಕಂಫರ್ಟ್ ಝೋನ್ ಕ್ರಿಯೇಟ್ ಮಾಡ್ಕೋತೀವಿ. ಅಂಡ್ ಆ ಕಂಫರ್ಟ್ ಝೋನ್ ಬೇಕು ಯಾರು. ಅಂಡ್ ಆ ಕಂಫರ್ಟ್ ಝೋನ್ ಇಲ್ಲ ಅಂದ್ರೆ ಆ ಮನೇಲಿ ಇರಕ್ ತುಂಬಾ ಕಷ್ಟ ಆಗುತ್ತೆ. ಅಂದ್ರೆ ಅಲ್ಲಿ ಏನು ಊಟ ಕಮ್ಮಿ ಇರುತ್ತೆ, ನಿದ್ದೆ ಕಮ್ಮಿ ಇರುತ್ತೆ, ತುಂಬಾ ಸ್ಟ್ರೆಸ್ ಇರುತ್ತೆ, ಫಿಸಿಕಲ್ ಇಂಜುರೀಸ್ ಆಗ್ತಾ ಇರುತ್ತೆ. ನೋಡಿ, ನನ್ ಕ್ಯಾಪ್ಟನ್ಸಿ ಆಡಿದ ವಾರದ್ದು ಇಂಜುರೀಸ್ ಇನ್ನೂ ಇದೆ, ಇನ್ನೂ ಕಿತ್ತೋಗಿದೆ, ಇನ್ನೂ ಹೀಲ್ ಆಗಿಲ್ಲ. ಹಂಗೆ ಆ ಥರ ಇರ್ಬೇಕು, ಆ ಥರ ಇರ್ಬೇಕಾದ್ರೆ ನಮ್ಗೆ ಯಾರಾದ್ರೂ ಒಬ್ರು ಬೇಕಾಗ್ತಾರೆ. ಅಂಡ್ ಆ ಕಂಫರ್ಟ್ ಝೋನ್ ನಂಗೆ ಅವರಿಬ್ರಲ್ಲಿ ಸಿಕ್ತು. ಅಂಡ್ ಅಷ್ಟು ಒಳ್ಳೆ ಫ್ರೆಂಡ್ ಸಿಕ್ಕಿದ್ರು ಅಂತ ನಂಗೆ ಇನ್ನೂ ಖುಷಿ ಇದೆ. ಅದಕ್ಕೆ ಅದನ್ನ ಯಾಕೆ ಅಷ್ಟು ನೆಗೆಟಿವ್ ಲೈಟ್ ಅಲ್ಲಿ ಪೋರ್ಟ್ರೇ ಮಾಡ್ತಾ ಇದ್ದಾರೆ ಅಂತ ಗೊತ್ತಿಲ್ಲ. ಅಂದ್ರೆ ಒಬ್ರು ಫ್ರೆಂಡ್ಶಿಪ್ ಫ್ರೆಂಡ್ಶಿಪ್, ಇನ್ನೊಬ್ರು ಫ್ರೆಂಡ್ಶಿಪ್ ಬಕೆಟ್ ಅಂದ್ರೆ I I don't understand. ಅಂದ್ರೆ ಅಫ್ಕೋರ್ಸ್ ನೀವೆಲ್ಲ ನೋಡಿರಲ್ಲ, ಬಟ್ ನಮ್ಮ ಫ್ರೆಂಡ್ಶಿಪ್ ಲಾಸ್ಟ್ ಮೂಮೆಂಟ್ ತನಕ ಜೆನ್ಯೂನ್ ಆಗಿತ್ತು. ಯಾರೇ ಅದನ್ನ ಮುರಿಯಕ್ ಟ್ರೈ ಮಾಡಿದ್ರು ನಾವು ಅದನ್ನ ಮುರಿಯಕ್ಕೆ ಬಿಡ್ಲಿಲ್ಲ. ಅಂಡ್ ಪ್ರಾಬಬ್ಲಿ ಅದೇ ಪ್ರಾಬ್ಲಮ್ ಆಗಿರ್ಬೇಕು ಅನ್ಸುತ್ತೆ. ಅಂದ್ರೆ ಅದು ಮುರಿದೋಗಿದ್ದಿದ್ರೆ ಸುಮಾರು ಜನ ಖುಷಿ ಆಗ್ತಾ ಇತ್ತೇನೋ, ಬಟ್ ನೋ ರಿಗ್ರೆಟ್ಸ್. ಆಮೇಲೆ ಆ ಮನೇಲಿ ಒಂಟಿಯಾಗಿರಕ್ಕಾಗಲ್ಲ, ಒಬ್ಬರೇ ಇರಕ್ಕಾಗಲ್ಲ. ಒಬ್ಬರೇ ಇದ್ರೆ ಸೈಕ್ ಆಗೋ ಆಗ್ಬೇಕಾಗತ್ತೆ. ಯಾರಾದ್ರೂ ಒಬ್ರು ಬೇಕು ನಿಮ್ಗೆ. ಅಂಡ್ ಯಾರಾದ್ರೂ ನೀವು ಅಂದ್ರೆ ನಂಬಿಕಸ್ಥರು ಬೇಕು. ಆ ಮನೇಲಿ ನಂಬಿಕೆಗೆ ಅರ್ಹರು ಅಂತ ತುಂಬಾ ಕಮ್ಮಿ ಜನ ಇರ್ತಾರೆ. ಸೊ ನನ್ಗೆ ಆತರ ಇಬ್ರು ಮೂರ್ ಜನ ಸಿಕ್ಕಿದ್ರು ಅಂತ ನಂಗೆ ಖುಷಿ ಇದೆ. ಫ್ಯೂಚರ್ ಪ್ಲಾನ್ ಈಗ ಮನೆಗಿಂದ ಅಂದ್ರೆ ಬಿಗ್ ಬಾಸ್ ಮನೆಯಿಂದ ನಮ್ಮ ಮನೆಗೆ ಬಂದು ಎರಡು ದಿನ ಆಯ್ತು. ಸುಧಾರಿಸ್ಕೋತಾ ಇದ್ದೀನಿ. ಫುಲ್ಲು ವೀಕ್ ಆಗಿದ್ದೀನಿ ಅಂದ್ರೆ ಫಿಸಿಕ್ಲಿ ಕಣ್ಣೆಲ್ಲ ಒಳಗೋಗಿದೆ. ನಾನು ನಾರ್ಮಲಿ ಹಿಂಗಿರಲ್ಲ, ನೀವೇ ನೋಡ್ತಿರ್ತಾರ. ಸ್ಟಾರ್ಟಿಂಗ್ ಹೋಗಿದ್ ಸ್ನೇಹಿತು ಈಗ ಬಂದಿದ್ದ ಸ್ನೇಹಿತಗೂ ತುಂಬಾ ಡಿಫ್ರೆನ್ಸ್ ಇದೆ. ಸ್ವಲ್ಪ ವರ್ಕೌಟ್ ಎಲ್ಲ ಮಾಡಿ ನಾನು ವಾಪಸ್ I get into form. ಆಮೇಲೆ ಎಲ್ಲ ಮುಂದೆ ಏನು ಅಂತ ಆಮೇಲೆ ನೋಡೋಣ. This is for you ಅಂತ ಹೇಳ್ತೀರಲ್ಲ, ಅದು ತುಂಬಾ ಕ್ರೇಜಿ. ಇದು ಯಾರು ಉಮಾ ಸಾರ್ಥಿ ಅಂತ ಹೇಳಿರೋದು. Uma Sarthi, this is for you. ಖುಷಿನಾ? ನೀವು ಬಿಗ್ ಬಾಸ್ಗೆ ಹೋಗಿದ್ದು ಗೇಮ್ ಆಡೋಕ?
I don't know, ಅಂದ್ರೆ ನನಗೆ ಪ್ರಾಬಬ್ಲಿ ಬಿಗ್ ಬಾಸ್ ಗೇಮ್ ಏನು ಅಂತ ಅರ್ಥ ಆಗಿಲ್ಲ ಅನ್ಸುತ್ತೆ. ನಾವು ಅದನ್ನ <laughs> ರೋಡಿಸ್ ತರ ಆಡ್ತಾ ಇದ್ವಿ ಅನ್ಸುತ್ತೆ ನಾವೊಂದಷ್ಟು ಜನ. ಅಂದ್ರೆ ನಾವು ಪಬ್ಲಿಕ್ ಒಪಿನಿಯನ್ ಬಗ್ಗೆ ಅಷ್ಟು ತಲೆ ಕೆಡ್ಸ್ಕೊಳ್ದೆ, ಅಂದ್ರೆ ಯಾರಿಗೆ ಪಬ್ಲಿಕ್ ಒಪಿನಿಯನ್ ಇದೆ ಅದ್ರ ಬಗ್ಗೆ ಎಲ್ಲ ಗೊತ್ತಿಲ್ಲದೆ ನಾವು ನಮ್ಮ ಪ ನಾವು ಟಾಸ್ಕ್ ಗೆದ್ರೆ ಇಮ್ಯುನಿಟಿ ಸಿಗುತ್ತೆ, ಇಮ್ಯುನಿಟಿ ಸಿಕ್ಕಿದ್ರೆ ಇನ್ನೊಂದು ವಾರ ಇರ್ತೀವಿ ಆ, ಅಂತ ಆ ಇದ್ರಲ್ಲಿ ಆಡ್ತಾ ಇದ್ವಿ ಅನ್ಸುತ್ತೆ. ಪ್ರಾಬಬ್ಲಿ ಅದು ನಾನು ಮಾಡಿದ್ದ ಬಿಗ್ಗೆಸ್ಟ್ ಮಿಸ್ಟೇಕ್ ಇರ್ಬೋದು. ಫಸ್ಟ್ ವೀಕ್ ತರ ಆಡಿದ್ರೆ ಮೇ ಬಿ ಫೈನಲಿಸ್ಟ್ ಆಗ್ತಾ ಇದ್ರಿ. ಫಸ್ಟ್ ವೀಕ್ ತರ ನಾನು ಲಾಸ್ಟ್ ವೀಕ್ಕಿಂತ ಮುಂಚೆನೂ ಆಡಿದೆ, ಸೇಮ್ ಸ್ನೇಹಿತಿದ್ದೆ, ಪ್ರಾಬ್ಲಿ ಇನ್ನೂ ಪವರ್ಫುಲ್ ಆಗಿದ್ದ. ಬಟ್ ನನ್ಗೇನೋ ಅನ್ಸಲ್ಲ ನಾನು ಫಸ್ಟ್ ವೀಕ್ ತರ ಆಡಿದ್ರೆ ಫೈನಲಿಸ್ಟ್ ಆಗಿರ್ತಾ ಇದ್ದೆ. ಅಂದ್ರೆ ಅಂದ್ರೆ ಈ ಗೇಮನ್ ಗೆಲ್ಲಕ್ಕೆ ಬೇರೆ ಇನ್ನೇನೋ ಬೇಕು, ಅದು ಪ್ರಾಬಬ್ಲಿ ನನ್ನಲ್ಲಿ ಇರ್ಲಿಲ್ಲ ಅನ್ಸುತ್ತೆ. ಸೊ ನನ್ನಲ್ಲಿ ಏನಿತ್ತು ಅದನ್ನ ನಾನು ಕೊಟ್ಟಿದ್ದೀನಿ. And.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.